ಆ ಸಂಜೆ ನಗರದ ಅತಿ ದೊಡ್ಡ ಆಡಿಟೋರಿಯಂ ಯಾವುದೇ ಮದುವೆಗಿಂತ ಕಡಿಮೆ ಇರದ ಹಾಗೆ ಅಲಂಕರಿಸಲಾಗಿತ್ತು. ಹೊರಗೆ ಕೆಂಪು ಹೊದಿಕೆ ಹಾಕಲಾಗಿತ್ತು. ಗೇಟ್ ಬಳಿ ಕ್ಯಾಮೆರಾಗಳು ಮಿನುಗುತ್ತಿತ್ತು ಮತ್ತು ಒಳಗೆ ಪ್ರತಿಯೊಂದು ಸೀಟಿನ ಮೇಲೆ ಹೆಸರಿರುವ ಸ್ಟಿಕ್ಕರ್ ಅಂಟಿಸಿ ಇಡಲಾಗಿತ್ತು. ಇದು ಯಾವುದೋ ಸಾಮಾನ್ಯ ಕಾರ್ಯಕ್ರಮವಲ್ಲ, ಇದು ರಾಜ್ಯಮಟ್ಟದ ಸಿಂಗಿಂಗ್ ಸ್ಪರ್ಧೆಯಾಗಿತ್ತು. ಇಲ್ಲಿಂದ ಪ್ರತಿ ವರ್ಷ ಒಂದು ಹೊಸ ದೊಡ್ಡ ಹೆಸರು ಹೊರಬರುತ್ತಿದ್ದವು. ಟಿವಿ ಚಾನೆಲ್ಗಳು ಲೈವ್ ಆಗಿದ್ದವು. ಪ್ರಸಿದ್ಧ ಜಡ್ಜಸ್ಗಳು ಅಲ್ಲಿದ್ದರು ಮತ್ತು ಸ್ಪರ್ಧಿಗಳು ಬಹುತೇಕ ದೊಡ್ಡ ಮನೆಗಳಿಂದ ಬಂದವರಾಗಿದ್ದರು. ಕೆಲವರು ಬಿಎಂಡಬ್ಲ್ಯೂವಿನಿಂದ ಇಳಿದರು, ಇನ್ನು ಕೆಲವರು ಡ್ರೈವರ್ ಜೊತೆ ಬಂದಿದ್ದರು. ಹುಡುಗರು ಹುಡುಗಿಯರು ಬ್ರ್ಯಾಂಡೆಡ್ ಬಟ್ಟೆಗಳಲ್ಲಿ, ಕೈಯಲ್ಲಿ ಗಿಟಾರ್ ಅಥವಾ ಫೈಲ್ ಹಿಡಿದು ಮುಖದಲ್ಲಿ ಆತ್ಮವಿಶ್ವಾಸದೊಂದಿಗೆ ಬಂದಿದ್ದರು. ಅವರ ಪೋಷಕರು ಮುಂದಿನ ಸಾಲಿನಲ್ಲಿ ಕುಳಿತಿದ್ದರು. ಗೆಲುವು ಮೊದಲೇ ನಿಶ್ಚಿತವಾಗಿರುವಂತೆ ಕಾಣುತ್ತಿದ್ದರು. ಬ್ಯಾಕ್ ಸ್ಟೇಜ್ನಲ್ಲಿ ಗದ್ದಲವಾಗಿತ್ತು. ಮೇಕಪ್, ಸಂಗೀತಾಭ್ಯಾಸ, ಫೋನ್ ಕಾಲ್ಗಳು, ನನ್ನ ಸರದಿ ಯಾವಾಗ ಎಂಬ ಗುಸುಗುಸು ಮಾತುಗಳು, ಎಲ್ಲವೂ ತುಂಬಾ ಪ್ರೊಫೆಷನಲ್ ಆಗಿ ಕಾಣಿಸ್ತಿತ್ತು. ಈ ಗುಂಪಿನ ಮಧ್ಯೆ ಒಂದು ಮೂಲೆಯಲ್ಲಿ ಮೌನವಾಗಿ ನಿಂತಿದ್ದ ಒಬ್ಬ ಹುಡುಗ. ವಯಸ್ಸು ಸುಮಾರು ಹದಿನೈದರಿಂದ ಹದಿನಾರು ವರ್ಷ. ದೇಹ ಸಣ್ಣದು, ಭುಜಗಳು ಕುಗ್ಗಿದ್ದವು. ಧರಿಸಿದ್ದ ಶರ್ಟ್ ಹಲವು ಕಡೆ ಹರಿದು ಹೋಗಿತ್ತು. ಬಣ್ಣ ನೋಡಿದರೆ ಯಾವಾಗಲೂ ಖರೀದಿ ಮಾಡಿದ ಹಳೆ ಬಟ್ಟೆ ಆಗಿರ್ಬೋದು. ಪ್ಯಾಂಟ್ ಮಣಿಕಟ್ಟಿನ ಬಳಿ ಹರಿದು ಹೋಗಿತ್ತು. ಕಾಲಿನಲ್ಲಿದ್ದ ಚಪ್ಪಲಿ ಅದರಡಿ ಸವೆದು ನೆಲ ತಾಗುವಂತಿತ್ತು. ಕೈಯಲ್ಲಿ ಯಾವುದೇ ಫೈಲ್ ಇಲ್ಲ, ಯಾವುದೇ ವಾದ್ಯ ಇಲ್ಲ, ಕೇವಲ ಒಂದು ಹಳೆಯ ಚೀಲ. ಅದೇ ಅವನು ಪ್ರತಿದಿನ ಕಸ ಸಂಗ್ರಹಿಸುವಾಗ ಜೊತೆ ಇಡುವ ಚೀಲ. ಅವನ ಹೆಸರು ಮೋಹನ್. ಅವನು ಇಲ್ಲಿಗೆ ಯಾರೂ ಕರೆದು ಬಂದಿರಲಿಲ್ಲ. ಬೆಳಿಗ್ಗೆ ಕಸ ಕಲೆ ಹಾಕುತ್ತಿದ್ದಾಗ ರಸ್ತೆ ಬದಿಯಲ್ಲಿ ಅಂಟಿಸಿದ್ದ ಪೋಸ್ಟರ್ಗಳನ್ನ ಕಂಡಿದ್ದ. ಇಂದು ಸಿಂಗಿಂಗ್ ಸ್ಪರ್ಧೆ ಆಡಿಷನ್. ಕೆಳಗೆ ಸಣ್ಣ ಅಕ್ಷರಗಳಲ್ಲಿ ಬರೆಯಲಾಗಿತ್ತು, ಎಂಟ್ರಿ ಫ್ರೀ ಎಂದು. ಫ್ರೀ ಎಂಬ ಪದ ಅವನನ್ನು ಅಲ್ಲೇ ನಿಲ್ಲಿಸಿತು. ಮೋಹನ್ಗೆ ಹಾಡು ಬರುತ್ತಿತ್ತು, ಆದರೆ ಅದು ಕಲಿತು ಬಂದಿದ್ದಲ್ಲ. ಅವನು ಬದುಕಿಗಾಗಿ ಹಾಡುತ್ತಿದ್ದ. ರಾತ್ರಿ ಗುಡಿಸಲಲ್ಲಿ ವಿದ್ಯುತ್ ಹೋದಾಗ ಅವನು ಹಾಡುತ್ತಿದ್ದ. ತಾಯಿ ಅನಾರೋಗ್ಯವಾಗಿದ್ದಾಗ ಅವನು ಹಾಡುತ್ತಿದ್ದ. ಹೊಟ್ಟೆ ಖಾಲಿಯಾಗಿದ್ದಾಗಲೂ ಅವನು ಹಾಡುತ್ತಿದ್ದ. ಆಡಿಟೋರಿಯಂ ಒಳಗೆ ಪ್ರವೇಶಿಸುವಾಗ ಯಾರೂ ಅವನನ್ನ ತಡೆಯಲಿಲ್ಲ. ಬಹುಶಃ ಎಲ್ಲರೂ ಅವನು ಸ್ಟಾಫ್ ಆಗಿರಬಹುದು ಎಂದು ಭಾವಿಸಿದ್ದರು. ಆದರೆ ಈ ಹುಡುಗ ಇಲ್ಲಿ ಹಾಡಲು ಬಂದಿದ್ದಾನೆ ಅಂತ ಯಾರೂ ಊಹಿಸಲಿಲ್ಲ. ರಿಜಿಸ್ಟ್ರೇಷನ್ ಡೆಸ್ಕ್ ಬಳಿ ತನ್ನ ಹೆಸರನ್ನ ಹೇಳಿದಾಗ ಅಲ್ಲಿ ಕುಳಿತಿದ್ದ ಹುಡುಗಿ ಅವನನ್ನ ತಲೆಯಿಂದ ಕಾಲಿನವರೆಗೆ ನೋಡಿ ಕೇಳಿದಳು, ನೀನು ಸ್ಪರ್ಧಿಯಾ? ಮೋಹನ್ ತಲೆ ಅಲ್ಲಾಡಿಸಿದ. ಅವಳು ಕೆಲವು ಕ್ಷಣ ಯೋಚಿಸಿ ನಂತರ ಫಾರ್ಮ್ ಮುಂದಿಟ್ಟಳು. ಬಹುಶಃ ಅವಳು ಸುಸ್ತಾಗಿದ್ದಳು ಅಥವಾ ಅವಳಿಗೆ ವಾದಿಸಲು ಮನಸ್ಸಿರ್ಲಿಲ್ವೇನೋ. ಮೋಹನ್ಗೆ ಇಪ್ಪತ್ತೆರಡನೇ ಸಂಖ್ಯೆ ಸಿಕ್ಕಿತು. ಅವನಿಗಿಂತ ಮೊದಲು ಇಪ್ಪತ್ತಾರು ಸ್ಪರ್ಧಿಗಳಿದ್ದರು. ಪ್ರತಿ ಹಾಡಿಗೂ ಚಪ್ಪಾಳೆ.
ಪ್ರತಿಯೊಂದು ಶ್ರುತಿಗಳಿಗೂ ಜಡ್ಜ್ಗಳ ನಗು. ಕೆಲವರು ಕ್ಲಾಸಿಕಲ್, ಕೆಲವರು ವೆಸ್ಟರ್ನ್, ಇನ್ನು ಕೆಲವರು ಎಷ್ಟು ಪರಿಪೂರ್ಣವಾಗಿ ಹಾಡುತ್ತಿದ್ದರೆಂದರೆ ರೆಕಾರ್ಡಿಂಗ್ ನಡೆಯುತ್ತಿದೆ ಅಂತ ಭಾಸವಾಗುತ್ತಿತ್ತು. ಮೋಹನ್ ಹಿಂದುಗಡೆ ಕುಳಿತು ಎಲ್ಲವನ್ನೂ ಕೇಳುತ್ತಿದ್ದ. ಅವನ ಕೈಗಳು ಬೆವರಿನಿಂದ ತೋಯ್ದಿದ್ದವು. ಹೃದಯ ಜೋರಾಗಿ ಬಡಿಯುತ್ತಿತ್ತು. ಆದರೆ ಭಯಕ್ಕಿಂತ ಹೆಚ್ಚು ನಿರೀಕ್ಷೆಗಳೇ ಇನ್ನೊಂದು ಕಾರಣ. ಅವನ ನಂಬರ್ ಕರೆಯುತ್ತಿದ್ದಂತೆ ಕೆಲವರು ತಿರುಗಿ ನೋಡಿದರು. ಗುಸುಗುಸು ಶುರುವಾಯಿತು. ಇವನ್ಯಾರು? ಕಸ ಆಯುವವನಂತೆ ಕಾಣ್ತಾನೆ. ಇವನು ಸ್ಟೇಜ್ಗೆ ಹೇಗೆ ಬಂದ? ಸ್ಟೇಜ್ ಮೇಲೆ ಏರುವಾಗ ಅವನ ಕಣ್ಣು ಮುಂದೆ ಸಾಲಿನಲ್ಲಿ ಕುಳಿತಿದ್ದ ಒಬ್ಬ ಮಹಿಳಾ ಜಡ್ಜ್ ಮೇಲೆ ಬಿದ್ದಿತ್ತು. ದುಬಾರಿ ಬಟ್ಟೆ, ತೀಕ್ಷ್ಣ ಕಣ್ಣುಗಳು. ಅವರು ಮೈಕ್ ಬಳಿ ಬರುತ್ತಿದ್ದಂತೆಯೇ ಮೋಹನ್ನನ್ನ ನೋಡಿ ಹುಬ್ಬುಗಳನ್ನ ಏರಿಸಿಕೊಂಡರು. ಇದು ಸ್ಪರ್ಧೆ, ಅವರು ಮೈಕ್ ಇಲ್ಲದೆ ಸ್ಪಷ್ಟವಾಗಿ ಕೇಳಿಸಿಕೊಳ್ಳುವ ಧ್ವನಿಯಲ್ಲಿ ಹೇಳಿದರು. ಇದು ಯಾವುದೇ ಸಹಾನುಭೂತಿ ತೋರಿಸುವ ವೇದಿಕೆ ಅಲ್ಲ. ಹಾಡು ಬರದಿದ್ದರೆ ಸಮಯ ವ್ಯರ್ಥ ಮಾಡಬೇಡ. ಹಾಲ್ನಲ್ಲಿ ಸ್ವಲ್ಪ ನಗು ಮೊಳಗಿತು. ಮೋಹನ್ ಮೈಕ್ ಹಿಡಿದನು. ಅವನ ಬೆರಳುಗಳು ನಡುಗುತ್ತಿದ್ದವು, ಆದರೆ ಧ್ವನಿಯಲ್ಲ. ಅವನು ಕೇವಲ ಇಷ್ಟು ಮಾತ್ರ ಹೇಳಿದ, ಮೇಡಮ್, ನಾನು ಹಾಡಬಲ್ಲೆ. ಅದೇ ಕ್ಷಣದಲ್ಲಿ ಇಡೀ ಹಾಲ್ಗೆ ಗೊತ್ತಿರಲಿಲ್ಲ, ಅವರು ಅಪಹಾಸ್ಯ ಮಾಡುತ್ತಿರುವ ಆ ಹುಡುಗನೇ ಇಂದು ಈ ವೇದಿಕೆಯ ಕಥೆಯನ್ನ ಬದಲಿಸುತ್ತಾನೆಂದು. ಮೋಹನ್ ನಾನು ಹಾಡಬಲ್ಲೆ ಎಂದ ತಕ್ಷಣ ಹಾಲ್ನಲ್ಲಿ ಮತ್ತೆ ಚಲನವಲನ ಉಂಟಾಯಿತು. ಯಾರೋ ಕೆಮ್ಮಿ ನಗುವನ್ನ ಮರೆ ಮಾಡಿದರು. ಯಾರೋ ಮೊಬೈಲ್ ತೆಗೆದುಕೊಂಡರು. ಇದು ಜನರು ವಿಫಲತೆಯನ್ನ ರೆಕಾರ್ಡ್ ಮಾಡಲು ಬಯಸುವ ಕ್ಷಣ ಹೊರತು ಯಶಸ್ಸನ್ನು ಅಲ್ಲ. ಮಹಿಳಾ ಜಡ್ಜ್ ಕುರ್ಚಿಯಿಂದ ಸ್ವಲ್ಪ ಮುಂದೆ ವಾಲಿ ಹೇಳಿದರು, ಸರಿ, ಮೂವತ್ತು ಸೆಕೆಂಡ್. ಧ್ವನಿ ಬೇಸಿಕ್ ಆಗಿ ಸರಿಯಾಗಿರದಿದ್ರೆ ಮೈಕ್ ಆಫ್ ಮಾಡಲಾಗುತ್ತದೆ. ಇದು ಯಾವುದೇ ನಿಯಮವಲ್ಲ, ಇದೊಂದು ಎಚ್ಚರಿಕೆ. ಮೋಹನ್ ತಲೆಯಾಡಿಸಿದನು. ಅವನು ವಾದಿಸಲಿಲ್ಲ. ವಾದಿಸುವ ಅಭ್ಯಾಸ ಅವನಿಗೆ ಎಂದೂ ಇರಲಿಲ್ಲ. ಗುಡಿಸಲಿನಲ್ಲಿ ವಾದದಿಂದ ಹೊಟ್ಟೆ ತುಂಬೋದಿಲ್ಲ. ಮ್ಯೂಸಿಕ್ ಡೈರೆಕ್ಟರ್ ಮೇಲಿಂದ ಕೇಳಿದರು, ಯಾವ ಹಾಡು? ಮೋಹನ್ ಕೆಲವು ಕ್ಷಣ ಮೌನವಾಗಿದ್ದನು. ಅವನು ಸ್ಟೇಜ್ನ ಲೈಟ್ಸ್ಗಳ ಕಡೆ ನೋಡಿದನು. ಇಷ್ಟು ಬೆಳಕನ್ನ ಅವನು ಒಟ್ಟಿಗೆ ಎಂದೂ ನೋಡಿರಲಿಲ್ಲ. ನಂತರ ಹೇಳಿದನು, ಯಾವ ಟ್ರ್ಯಾಕೂ ಬೇಡ, ಮ್ಯೂಸಿಕ್ ಇಲ್ಲದೆ ಹಾಡುತ್ತೇನೆ. ಈಗ ನಗು ಮುಕ್ತವಾಗಿ ಕೇಳಿಸಿತು. ವಾಹ್, ಕ್ಯಾಪ್ ಎಲ್ಲ ಕೂಡ ಮಾಡುತ್ತಾನಂತೆ. ಇಂದು ಸಂಪೂರ್ಣ ಪ್ಯಾಕೇಜ್ ಇದೆ, ಒಬ್ಬ ಪುರುಷ ಜಡ್ಜ್ ಮಧ್ಯದಲ್ಲಿ ಹೇಳಿದರು. Let's just hear him, ಬೇಗ ಮಾಡಿ. ಮೋಹನ್ ಕಣ್ಣು ಮುಚ್ಚಿದನು. ಅವನ ಮುಂದೆ ಆಡಿಟೋರಿಯಂ ಇರಲಿಲ್ಲ. ಮುಂದೆ ಅವನು ಪ್ರತಿದಿನ ಬೆಳಗ್ಗೆ ಕಸ ಕಲೆ ಹಾಕುವ ಆ ಗಲ್ಲಿ ಇತ್ತು. ತೇವವಾದ ರಸ್ತೆ, ಕಸದ ದುರ್ವಾಸನೆ, ತಾಯಿಯ ಕೆಮ್ಮು ಮತ್ತು ಅವನೊಳಗಿಂದ ಏಳುವ ಆ ಧ್ವನಿ. ಹಾಡು. ಮೊದಲ ಶ್ರುತಿ ಹೊರಬಂದಿತು. ತುಂಬಾ ಎತ್ತರದಲ್ಲೂ ಅಲ್ಲ, ತುಂಬಾ ಕಡಿಮೆಯಲ್ಲೂ ಅಲ್ಲ, ಆದರೆ ಸ್ಪಷ್ಟವಾಗಿತ್ತು. ಎರಡನೇ ಶ್ರುತಿ ಸೇರಿತು, ಜೊತೆಗೆ ಮೂರನೆಯದ್ದು. ನಂತರ ಅವನು ಹಾಡಲು ಪ್ರಾರಂಭಿಸಿದ. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ.
ಇದು ಯಾವುದೇ ಸಿನಿಮಾದ ಹಿಟ್ ಹಾಡಲ್ಲ, ಯಾವುದೇ ರಿಯಾಲಿಟಿ ಶೋನ ಜನಪ್ರಿಯ ಸಂಗೀತ ಅಲ್ಲ. ಇದೊಂದು ಹಳೆಯ ಜನಪದ ಗೀತೆ. ಅದನ್ನು ಅವನ ತಾಯಿ ಕೆಲವೊಮ್ಮೆ ನಿಧಾನವಾಗಿ ಗುಣುಗುತ್ತಿದ್ದಳು. ಈ ಹಾಡು ಪರಿಶ್ರಮದ್ದು, ಕಾಯುವಿಕೆಯದ್ದು ಮತ್ತು ಪ್ರತಿದಿನ ಸೋಲುತ್ತಾ ಬೆಳಗ್ಗೆ ಮತ್ತೆ ಎದ್ದೇಳುವ ಆ ಮನುಷ್ಯನದ್ದು. ಹಾಲ್ನಲ್ಲಿ ಶಬ್ದ ನಿಧಾನವಾಗಿ ಕಡಿಮೆಯಾಗತೊಡಗಿತು. ಮೋಹನ್ನ ಧ್ವನಿಯಲ್ಲಿ ತಾಂತ್ರಿಕತೆ ಇರಲಿಲ್ಲ, ತರಬೇತಿ ಇರಲಿಲ್ಲ. ಆದರೆ ಅದರಲ್ಲಿ ಒಂದು ವಿಚಿತ್ರವಾದ ಸತ್ಯ ಇತ್ತು. ಅದು ನೇರವಾಗಿ ಎದೆಯ ಮೇಲೆ ತಾಗುವಂತಿತ್ತು, ಅಲಂಕಾರವಿಲ್ಲದೆ ಯಾರೋ ಒಂದು ಕತೆ ಹೇಳುತ್ತಿರುವಂತೆ. ಮೂವತ್ತು ಸೆಕೆಂಡ್ ಮುಗಿದಿದ್ದವು. ಆದರೆ ಯಾರೂ ಮೈಕ್ ಆಫ್ ಮಾಡಲಿಲ್ಲ. ಇಲ್ಲಿಯವರೆಗೆ ಹಿಂದಕ್ಕೆ ವಾಲಿ ಕುಳಿತಿದ್ದ ಮಹಿಳಾ ಜಡ್ಜ್ ನೇರವಾಗಿ ಕೂತರು. ಅವರ ಮುಖದ ಕಠಿಣತೆಯಲ್ಲಿ ಸಣ್ಣ ಬಿರುಕು ಮೂಡಿತು. ಪುರುಷ ಜಡ್ಜ್ ಟಿಪ್ಪಣಿಗಳನ್ನು ಬರೆಯೋದನ್ನ ನಿಲ್ಲಿಸಿದರು. ಅವರು ಕೇವಲ ಕೇಳುತ್ತಿದ್ದರು. ಹಿಂದೆ ಕುಳಿತಿದ್ದ ಕೆಲ ಶ್ರೀಮಂತ ಪೋಷಕರು ಈಗ ಅಸ್ವಸ್ಥರಾಗಲು ಆರಂಭಿಸಿದರು. ಇದು ಅವರ ಮಕ್ಕಳ ವೇದಿಕೆ, ಈ ಹುಡುಗ ಇಲ್ಲಿ ಸರಿ ಹೊಂದೋದಿಲ್ಲ. ಆದರೆ ಧ್ವನಿ ಧ್ವನಿ ಮಾತ್ರ ಸರಿಯಾಗಿ ಹೊಂದಿಕೊಂಡಿತ್ತು. ಮೋಹನ್ ಹಾಡುತ್ತಲೇ ಇದ್ದನು. ಪ್ರತಿಯೊಂದು ಸಾಲಿನೊಂದಿಗೆ ಅವನ ಭಯ ಹಿಂದೆ ಉಳಿಯತೊಡಗಿತು. ಈಗ ಅವನ ಭುಜಗಳು ನೇರವಾಗಿದ್ದವು, ಕಣ್ಣುಗಳು ಇನ್ನೂ ಮುಚ್ಚಿದ್ದವು, ಆದರೆ ಮುಖ ಶಾಂತವಾಗಿತ್ತು. ಹಾಡು ಮುಗಿದಾಗ ಅವನ ಕಣ್ಣು ತೆರೆಯಿತು. ಕೆಲವು ಸೆಕೆಂಡ್ಗಳವರೆಗೆ ಯಾವ ಚಪ್ಪಾಳೆಯೂ ಕೇಳಿಸಲಿಲ್ಲ. ಅವನು ಗಾಬರಿಗೊಂಡನು. ಬಹುಶಃ ಅವನು ಫೇಲ್ ಆಗಿದ್ದಾನೆಂದು ಭಾವಿಸಿದ್ದ. ನಂತರ ಮುಂದಿನಿಂದ ಒಂದು ನಿಧಾನವಾದ ಚಪ್ಪಾಳೆ ಕೇಳಿಸಿತು. ಬಳಿಕ ಮತ್ತೊಂದು. ನಂತರ ಮೊದಲ ಪೂರ್ತಿ ಸಾಲು ಎದ್ದು ನಿಂತಿತು. ಮಹಿಳಾ ಜಡ್ಜ್ ಮೈಕ್ ತೆಗೆದುಕೊಂಡರು. ಅವರ ಧ್ವನಿ ಈಗ ಮೊದಲಿನಂತಿರಲಿಲ್ಲ. ನಿನ್ನ ಹೆಸರೇನು? ಮೋಹನ್ ಎಂದು ಅವನು ಹೇಳಿದ. ಮೋಹನ್ ಎಂದು ಅವರು ಮರುಕಳಿಸಿದರು. ನಿನ್ ಗೊತ್ತಾ ನೀನೆಲ್ಲಿ ನಿಂತಿದ್ದೀಯಾ ಅಂತ? ಮೋಹನ್ ಸತ್ಯವನ್ನೇ ಹೇಳಿದ. ಹೌದು ಮೇಡಮ್, ವೇದಿಕೆಯ ಮೇಲೆ. ಹಾಲ್ನಲ್ಲಿ ಮೊದಲ ಬಾರಿಗೆ ನಗು ಮೂಡಿತು. ಆದರೆ ಈ ಬಾರಿ ಅವಮಾನದಿಂದ ಅಲ್ಲ. ಇದು ಸ್ಪರ್ಧೆ ಮೋಹನನ್ನ ಒಪ್ಪಿಕೊಳ್ಳಲು ಆರಂಭಿಸಿದ ಕ್ಷಣ ಮತ್ತು ಮೋಹನ್ಗೆ ತಿಳಿಯದೆ ಈ ವೇದಿಕೆಯ ಮೇಲೆ ತನ್ನ ಸ್ಥಾನವನ್ನ ಮಾಡಿಕೊಂಡಿದ್ದನು. ಚಪ್ಪಾಳೆಗಳ ಶಬ್ದ ಶಮನಗೊಳ್ಳಲು ಸಮಯ ಬೇಕಾಯಿತು. ಮೋಹನ್ ಇನ್ನೂ ಮೈಕ್ ಬಳಿ ನಿಂತಿದ್ದನು. ಅವನು ಕದಲಿದರೆ ಎಲ್ಲವೂ ಒಡೆದು ಹೋಗಬಹುದು ಎಂಬ ಭಯ ಇದ್ದಂತೆ. ಮುಂದೆ ಕುಳಿತಿದ್ದ ಜಡ್ಜ್ಗಳು ಒಬ್ಬರತ್ತ ಒಬ್ಬರು ನೋಡುತ್ತಿದ್ದರು. ಮುಂದಿನ ಸ್ಟೆಪ್ ಏನೆಂಬುದನ್ನ ಯಾರೂ ನಿರ್ಧರಿಸಲಾಗದ ಕ್ಷಣ ಅದು. ಮಹಿಳಾ ಜಡ್ಜ್ ಮತ್ತೆ ಮೈಕ್ ಹಿಡಿದರು. ಈಗ ಅವರ ಧ್ವನಿಯಲ್ಲಿ ತೀಕ್ಷ್ಣತೆ ಇರಲಿಲ್ಲ, ಆದರೆ ಕಠಿಣತೆ ಇನ್ನೂ ಹಾಗೆ ಇತ್ತು. ಅವರು ಹೇಳಿದರು, ಮೋಹನ್, ನೀನು ಚೆನ್ನಾಗಿ ಹಾಡಿದ್ಯಾ, ಆದರೆ ಈ ಸ್ಪರ್ಧೆ ಕೇವಲ ಭಾವನೆಗಳದ್ದಲ್ಲ. ಮೋಹನ್ ತಲೆಯಾಡಿಸಿದ. ಇಲ್ಲಿ ಪರಿಪೂರ್ಣತೆ ನೋಡಲಾಗುತ್ತದೆ. ಶ್ರುತಿ, ತಾಳ, ಟೆಕ್ನಿಕ್ ಇವುಗಳಲ್ಲಿ ಯಾವುದೂ ನಿನಗೆ ಔಪಚಾರಿಕವಾಗಿ ತಿಳಿದಿಲ್ಲ ಅಲ್ವಾ? ಮೋಹನ್ ಸುಳ್ಳು ಹೇಳಲಿಲ್ಲ.
ಇಲ್ಲ ಮೇಡಮ್. ಹಾಲ್ನಲ್ಲಿ ಮತ್ತೆ ಚಲನವಲನ. ಕೆಲವರು ಉಸಿರೆಳೆದರು. ಕಥೆ ಈಗ ಸರಿಯಾದ ದಾರಿಯತ್ತ ಮರಳುತ್ತಿದೆ ಎಂಬಂತೆ. ಇನ್ನೊಬ್ಬ ವಯೋವೃದ್ಧ ಜಡ್ಜ್, ಶಾಂತ ಮುಖದವರು ಕೇಳಿದರು, ಹಾಗಾದ್ರೆ ನೀನು ಇಲ್ಲಿಗೆ ಯಾಕೆ ಬಂದೆ? ಈ ಪ್ರಶ್ನೆ ನೇರವೂ ಭಾರಿಯೂ ಆಗಿತ್ತು. ಮೋಹನ್ ಮೈಕ್ನಿಂದ ಸ್ವಲ್ಪ ಮುಖ ತಿರುಗಿಸಿದನು. ಅವನ ದೃಷ್ಟಿ ನೆಲದತ್ತ ಬಿದ್ದಿತು. ಅಲ್ಲಿ ಹಾಸು ಎಷ್ಟು ಮೃದುವಾಗಿತ್ತು ಎಂದರೆ ಅವನ ಕಾಲುಗಳು ಅದರಲ್ಲಿ ಮುಳುಗುತ್ತಿದ್ದವು. ಅವನು ನಿಧಾನವಾಗಿ ಹೇಳಿದ, ಯಾಕಂದ್ರೆ ನನ್ನ ಧ್ವನಿಯು ಎಲ್ಲಾದರೂ ಉಪಯೋಗವಾಗಬಹುದು ಅಂತ ನನಗೆ ಅನ್ನಿಸ್ತು. ಹಿಂದಿನಿಂದ ಯಾರೋ ಹೇಳಿದರು, ಇಲ್ಲಿ ಉಪಯೋಗ? ಮಹಿಳಾ ಜಡ್ಜ್ ಕೈ ಎತ್ತಿ ಹಾಲನ್ನ ಶಾಂತಗೊಳಿಸಿದರು. ನೀನೇನ್ ಮಾಡ್ತೀಯ ಮೋಹನ್? ಈಗ ಈ ಪ್ರಶ್ನೆಯನ್ನ ಮರೆ ಮಾಡಲಾಗೋದಿಲ್ಲ. ಕಸ ಕಲೆ ಹಾಕುತ್ತೇನೆ ಎಂದು ಅವನು ಹೇಳಿದ. ಅನಿವಾರ್ಯವಾಗಿ ಶಾಲೆ ಬಿಡಬೇಕಾಯಿತು. ಕೆಲವು ಕ್ಷಣಗಳ ಮೌನ. ಜನರು ಸಹಾನುಭೂತಿ ತೋರಿಸಬೇಕೆ ಅಥವಾ ದೂರ ಉಳಿಯಬೇಕೆ ಎಂದು ತೀರ್ಮಾನಿಸುವ ಮೌನ ಅದು. ಮಹಿಳಾ ಜಡ್ಜ್ ಕುರ್ಚಿಗೆ ತಲೆ ನೆಟ್ಟರು. ನೋಡಿ, ಅವರು ಪ್ರೇಕ್ಷಕರತ್ತ ಮುಖ ಮಾಡಿ ಹೇಳಿದರು, ನಾವಿಲ್ಲಿ ಯಾರದ್ದೋ ಜೀವನವನ್ನು ಸುಧಾರಿಸಲು ಕುಳಿತಿಲ್ಲ. ನಾವು ಗಾಯಕನನ್ನ ಹುಡುಕುತ್ತಿದ್ದೇವೆ. ಮೋಹನ್ನ ಹೃದಯ ಕುಸಿಯಿತು. ಬಹುಶಃ ಇದೇ ಅಂತ್ಯವಾಗಿರಬಹುದು ಎಂದು ಯೋಚಿಸಿದ. ಅಷ್ಟರಲ್ಲಿ ಮೂರನೇ ಜಡ್ಜ್, ಇಷ್ಟರವರೆಗೆ ಮೌನವಾಗಿದ್ದವರು ಮಾತನಾಡಿದರು. ಅವರ ಧ್ವನಿ ಭಾರಿಯಾದರೂ ಸ್ಥಿರವಾಗಿತ್ತು. ಮತ್ತು ಗಾಯಕ ಎಂದರೆ ಯಾರು? ಎಲ್ಲರೂ ಅವರತ್ತ ನೋಡಿದರು. ಯಾರ ಧ್ವನಿ ಜನರನ್ನ ನಿಲ್ಲಿಸಬಲ್ಲದೋ ಅವರು ಗಾಯಕರು ಅಂತ ಹೇಳಿದ್ರು. ಮತ್ತು ಈ ಹುಡುಗ ಈಗ ಅದನ್ನೇ ಮಾಡಿದ್ದಾನೆ. ಮಹಿಳಾ ಜಡ್ಜ್ ಅವರತ್ತ ನೋಡಿದರು. ನೀವು ಭಾವನೆಗಳಲ್ಲಿ ತೇಲುತ್ತಿದ್ದೀರಿ. ಇಲ್ಲ, ಅವರು ಹೇಳಿದರು, ನಾನು ಅನುಭವದಿಂದ ಮಾತನಾಡುತ್ತಿದ್ದೇನೆ. ಪರಿಪೂರ್ಣತೆ ಕಲಿಸಬಹುದು, ಸತ್ಯವನ್ನಲ್ಲ. ಹಾಲ್ನಲ್ಲಿ ಗುಸುಗುಸು ಹೆಚ್ಚಾಯಿತು. ಕೆಲ ಪೋಷಕರು ಅಸಹಜರಾದರು. ಅವರ ಮಕ್ಕಳು ವರ್ಷಗಳ ತರಬೇತಿ ಪಡೆದಿದ್ದರು. ಈ ಹುಡುಗ ಮಾತ್ರ ಹೀಗೆ ನಡೆದು ಬಂದಿದ್ದ. ಮಹಿಳಾ ಜಡ್ಜ್ ಮತ್ತೆ ಮೋಹನ್ ಕಡೆ ನೋಡಿದರು. ಒಂದು ಕೊನೆಯ ಪ್ರಶ್ನೆ, ಅವರು ಕೇಳಿದರು. ನಾವು ನಿನ್ನನ್ನು ಮುಂದಕ್ಕೆ ಕಳುಹಿಸಿದ್ರೆ ಮತ್ತು ನೀನು ಮುಂದಿನ ರೌಂಡ್ ಹಾಳು ಮಾಡಿದ್ರೆ? ಮೋಹನ್ ಕ್ಷಣವೂ ತಡ ಮಾಡದೆ ಉತ್ತರಿಸಿದ, ಆಗ ನೀವು ನನ್ನನ್ನು ಹೊರಹಾಕಬಹುದು. ಅವರ ಹುಬ್ಬುಗಳು ಎದ್ದುಕೊಂಡವು. ಇಷ್ಟು ಸುಲಭ? ಮೋಹನ್ ತಲೆ ಎತ್ತಿದನು. ಅವನ ಕಣ್ಣುಗಳಲ್ಲಿ ಭಯವಿತ್ತು, ಆದರೆ ತಲೆಬಾಗುವಿಕೆ ಇರಲಿಲ್ಲ. ನನಗೆ ಪ್ರಯತ್ನಿಸುವುದು ಸೋಲಿಗಿಂತ ಹೆಚ್ಚು ಕಷ್ಟವಲ್ಲ ಮೇಡಮ್. ಹಾಲ್ ಮತ್ತೆ ಮೌನಗೊಂಡಿತು. ಇದೀಗ ಕೇವಲ ಹಾಡಿನ ಸ್ಪರ್ಧೆ ಆಗಿರಲಿಲ್ಲ. ವೇದಿಕೆ ಯಾರಿಗಾಗಿ ಎಂಬುದನ್ನು ತೀರ್ಮಾನಿಸುವ ಕ್ಷಣ ಇದು. ಮಹಿಳಾ ಜಡ್ಜ್ ಮೈಕ್ ಕೆಳಗಿಟ್ಟರು. ಕೆಲವು ಕ್ಷಣ ಯೋಚಿಸಿದರು. ನಂತರ ಹೇಳಿದರು, ಸರಿ ಮೋಹನ್, ಮುಂದಿನ ರೌಂಡ್ ನೀನು ಬರ್ತಿದ್ಯಾ? ಆ ಒಂದು ವಾಕ್ಯದೊಂದಿಗೆ ಮೋಹನ್ನ ಜೀವನ ಮತ್ತೊಂದು ತಿರುವು ಪಡೆಯಿತು. ಆದರೆ ನಿಜವಾದ ಹೋರಾಟ ಈಗ ಪ್ರಾರಂಭವಾಗಬೇಕಿತ್ತು.
ಮುಂದಿನ ರೌಂಡ್ ಅದೇ ದಿನ ಇರಲಿಲ್ಲ. ಈ ಸುದ್ದಿ ಕೇಳಿ ಮೋಹನ್ಗೆ ಸ್ವಲ್ಪ ನೆಮ್ಮದಿ ಸಿಕ್ಕಿತು. ಆದರೆ ಭಯ ಅಲ್ಲೇ ಉಳಿಯಿತು. ಅವನನ್ನು ಎರಡು ದಿನಗಳ ನಂತರ ಕರೆಸಲಾಗಿತ್ತು. ಎರಡು ದಿನಗಳು ಅವನಿಗೆ ಎರಡು ವರ್ಷಗಳಂತೆ ಇದ್ದವು. ಆಡಿಟೋರಿಯಂನಿಂದ ಹೊರಬಂದಾಗ ರಾತ್ರಿಯಾಗಿತ್ತು. ಹೊರಗೆ ಅದೇ ರಸ್ತೆ, ಅದೇ ಕಾರುಗಳು, ಅದೇ ಜನ. ಆದರೆ ಈಗ ಯಾರೂ ಅವನತ್ತ ನೋಡುತ್ತಿರಲಿಲ್ಲ. ವೇದಿಕೆಯಲ್ಲಿ ನಡೆದದ್ದು ಒಳಗೆ ಉಳಿಯಿತು. ಹೊರಗಿನ ಜಗತ್ತು ಹಾಗೇ ಇತ್ತು. ಮೋಹನ್ ಕಾಲ್ನಡಿಗೆಯಲ್ಲೇ ಗುಡಿಸಲಿನತ್ತ ನಡೆಯತೊಡಗಿದನು. ದಾರಿಯಲ್ಲಿ ಕಸದ ಗುಡ್ಡೆಗಳು. ಅವನು ಪ್ರತಿದಿನ ಬೆಳಗ್ಗೆ ತನ್ನ ದಿನವನ್ನ ಆರಂಭಿಸುವ ಜಾಗ. ಇಂದು ಮೊದಲ ಬಾರಿಗೆ ಅವನು ಅವುಗಳನ್ನೆಲ್ಲ ಅಪರಿಚಿತ ದೃಷ್ಟಿಯಿಂದ ನೋಡಿದನು. ಅವನು ತನ್ನಲ್ಲೇ ಕೇಳಿಕೊಂಡನು, ಮುಂದೇನು? ಮನೆ ತಲುಪಿದಾಗ ತಾಯಿ ಬಾಗಿಲ ಬಳಿ ಕುಳಿತಿದ್ದಳು. ಯಾಕೆ ತುಂಬಾ ತಡವಾಯಿತು ಎಂದು ಕೇಳಿದಳು. ಮೋಹನ್ ತಲೆಯಾಡಿಸಿದ. ಎಲ್ಲಿದ್ದೆ? ಹಾಡಲು ಹೋಗಿದ್ದೆ. ತಾಯಿ ಏನೂ ಹೇಳಲಿಲ್ಲ. ಅವನ ಮುಖವನ್ನೇ ನೋಡುತ್ತಾ ಕುಳಿತಳು. ಮುಂದಿನ ರೌಂಡ್ಗೆ ಕರೆಯಲಾಗಿದೆ ಎಂದನು. ತಾಯಿ ಕಣ್ಣು ಮುಚ್ಚಿದಳು. ಕೆಲವು ಕ್ಷಣಗಳ ನಂತರ ಕೇಳಿದಳು, ಭಯ ಆಗ್ತಿದ್ಯಾ? ಮೋಹನ್ ಹೇಳಿದ, ಹೌದು. ಆಗ ತಾಯಿ ಹೇಳಿದಳು, ಭಯವಿಲ್ಲದೆ ಏನೂ ಬದಲಾಗೋದಿಲ್ಲ. ಮುಂದಿನ ಎರಡು ದಿನ ಮೋಹನ್ ಕಸ ಕಲೆ ಹಾಕಲು ಹೋಗಲಿಲ್ಲ. ಅವನು ಬೆಳಿಗ್ಗೆ ಬೇಗನೆ ನದಿಯ ತೀರದಲ್ಲಿ ಕುಳಿತು ಸಂಗೀತಾಭ್ಯಾಸ ಮಾಡುತ್ತಿದ್ದನು. ಯಾವುದೇ ವಾದ್ಯವಿಲ್ಲದೆ ಕೇವಲ ಧ್ವನಿಯಲ್ಲಿ. ದಾರಿಹೋಕರಲ್ಲಿ ಕೆಲವರು ನಿಂತು ಕೇಳುತ್ತಿದ್ದರು, ಕೆಲವರು ಮುಂದೆ ಸಾಗುತ್ತಿದ್ದರು. ಅವನಿಗೆ ಅದರಿಂದ ವ್ಯತ್ಯಾಸ ಯಾವುದೇ ಇರಲಿಲ್ಲ. ಅವನು ಯಾರನ್ನು ಮನವೊಲಿಸಲು ಮಾಡುತ್ತಿರಲಿಲ್ಲ. ತನ್ನನ್ನೇ ಹಿಡಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದನು. ಮೂರನೇ ದಿನ ಅವನು ಮತ್ತೆ ಆಡಿಟೋರಿಯಂಗೆ ತಲುಪಿದನು. ಈ ಬಾರಿ ಬ್ಯಾಕ್ ಸ್ಟೇಜ್ ವಾತಾವರಣ ಬೇರೆ ಇತ್ತು. ಕಡಿಮೆ ಜನರಿದ್ದರು. ಕ್ಯಾಮರಾಗಳಿರಲಿಲ್ಲ. ಯಾವುದೇ ಪ್ರೇಕ್ಷಕರಿರಲಿಲ್ಲ. ಇದು ಮುಚ್ಚಿದ ಕೊಠಡಿ, ರೆಕಾರ್ಡಿಂಗ್ ರೌಂಡ್. ಇಲ್ಲಿ ಅನೇಕ ಉತ್ತಮ ಗಾಯಕರು ಮುರಿದು ಬೀಳುತ್ತಾರೆ. ಇಲ್ಲಿ ಚಪ್ಪಾಳೆಗಳಿಲ್ಲ, ಮುಖಗಳ ಪ್ರತಿಕ್ರಿಯೆಗಳಿಲ್ಲ. ಕೇವಲ ಒಂದು ಕೆಂಪು ಬೆಳಕು ಮತ್ತು ಎಸಿ ಕೋಣೆಗಳು. ಮೋಹನ್ಗೆ ಹೆಡ್ಫೋನ್ ನೀಡಲಾಯಿತು. ಟ್ರ್ಯಾಕ್ ನಡೆಯುತ್ತಿದೆ, ಟೆಕ್ನಿಷಿಯನ್ ಹೇಳಿದರು. ಮೂರು ಟೇಕ್ ಸಿಗುತ್ತವೆ. ಮಹಿಳಾ ಜಡ್ಜ್ ಗಾಜಿನ ಹಿಂದೆ ನಿಂತಿದ್ದರು. ಅವರ ಕೈಯಲ್ಲಿ ಫೈಲ್ ಇತ್ತು. ಮುಖ ಇನ್ನೂ ಗಂಭೀರವಾಗಿತ್ತು. ಮೊದಲ ಟೇಕ್ ಆರಂಭವಾಯಿತು. ಮೋಹನ್ ಹಾಡಲು ಶುರು ಮಾಡಿದನು. ಆದರೆ ಧ್ವನಿ ಜೊತೆಯಾಗಲಿಲ್ಲ. ಶ್ರುತಿಗಳು ಜಾರಿದವು. ಉಸಿರು ತಪ್ಪು ಜಾಗದಲ್ಲಿ ತುಂಡಾಯಿತು. ಅವನಿಗೆ ಸ್ವತಃ ಅರ್ಥವಾಯಿತು, ಇದು ಚೆನ್ನಾಗಿ ಆಗಿಲ್ಲವೆಂದು. ಎರಡನೇ ಟೇಕ್ ಇನ್ನೂ ತುಂಬಾ ಕೆಟ್ಟದಾಗಿತ್ತು. ಗಾಜಿನ ಹಿಂದೆ ಯಾರೋ ಏನೋ ಹೇಳಿದರು. ಬಹುಶಃ ಇದೇ ಅಂತ್ಯ. ಮೋಹನ್ನ ಎದೆ ಭಾರವಾಯಿತು. ಮೂರನೇ ಟೇಕ್ ಆರಂಭವಾಗುವ ಮುನ್ನ ಅವನು ಕೈ ಎತ್ತಿದನು. ಒಂದ್ನಿಮಿಷ ಎಂದನು. ಎಲ್ಲರೂ ಆಶ್ಚರ್ಯಪಟ್ಟರು. ಮ್ಯೂಸಿಕ್ ನಿಲ್ಲಿಸಿ, ಮೋಹನ್ ಹೇಳಿದ. ಒಮ್ಮೆ ಟ್ರ್ಯಾಕ್ ಇಲ್ಲದೆ. ಮಹಿಳಾ ಜಡ್ಜ್ ಒಪ್ಪಿಗೆಯ ಸನ್ನೆ ಮಾಡಿದರು. ಕೆಂಪು ಬೆಳಕು ಮತ್ತೆ ಹೊತ್ತಿತು. ಮೋಹನ್ ಕಣ್ಣು ಮುಚ್ಚಿದನು. ಈ ಬಾರಿ ಅವನು ವೇದಿಕೆ ಬಗ್ಗೆ ಯೋಚಿಸಲಿಲ್ಲ, ಜಯಿಸುವುದರ ಬಗ್ಗೆನೂ ಯೋಚಿಸಲಿಲ್ಲ. ಕೇವಲ ಆ ಬೆಳಗ್ಗೆಯನ್ನು ನೆನಪಿಸಿಕೊಂಡನು. ಖಾಲಿ ಹೊಟ್ಟೆಯಲ್ಲಿ ನದಿ ತೀರದಲ್ಲಿ ಕುಳಿತು ಹಾಡುತ್ತಿದ್ದ ಕ್ಷಣ.
ಮತ್ತೆ ಅವನು ಹಾಡಿದನು. ಈ ಬಾರಿ ಧ್ವನಿ ಸ್ಪಷ್ಟವಾಗಿತ್ತು. ಸ್ವಲ್ಪ ದಣಿದಿದ್ದರೂ ಸತ್ಯವಾಗಿತ್ತು. ಯಾರೋ ತನ್ನೊಂದಿಗೆ ಮಾತನಾಡುತ್ತಿರುವಂತೆ. ಹಾಡು ಮುಗಿಯಿತು. ಕೆಂಪು ಬೆಳಕು ಆರಿತು. ಕೊಠಡಿಯಲ್ಲಿ ಯಾವುದೇ ಶಬ್ದ ಇರಲಿಲ್ಲ. ನಂತರ ಇಂಟರ್ಕಾಮ್ನಲ್ಲಿ ಕೇವಲ ಒಂದು ಪದ ಕೇಳಿಸಿತು, ಓಕೆ. ಮೋಹನ್ ಹೊರಬಂದನು. ಅದರ ಅರ್ಥ ಏನು ಎನ್ನುವುದು ಅವನಿಗೆ ತಿಳಿದಿರಲಿಲ್ಲ. ಆದರೆ ಒಂದು ವಿಷಯ ಗೊತ್ತಿತ್ತು, ಅವನು ತನ್ನ ಸತ್ಯವನ್ನ ಬಿಡಲಿಲ್ಲ. ಈಗ ಸ್ಪರ್ಧೆಯು ಅವನನ್ನು ಬಿಡುವುದಿಲ್ಲ. ರೆಕಾರ್ಡಿಂಗ್ ಕೊಠಡಿಯಿಂದ ಹೊರಬಂದಾಗ ಅವನ ಕಾಲುಗಳಲ್ಲಿ ಶಕ್ತಿ ಉಳಿದಿಲ್ಲವೆಂದು ಅನಿಸಿತು. ದಾರಿಯು ಉದ್ದವಾಗಿತ್ತು. ಚಳಿಯಾದ ಹೊಳೆಯುವ ದಾರಿ. ಗೋಡೆಗಳ ಮೇಲೆ ಹಿಂದಿನ ವರ್ಷಗಳ ವಿಜೇತರ ದೊಡ್ಡ ದೊಡ್ಡ ಚಿತ್ರಗಳು. ಎಲ್ಲರ ಮುಖದಲ್ಲೂ ಆತ್ಮವಿಶ್ವಾಸ. ಉತ್ತಮ ಬಟ್ಟೆಗಳು, ಸೆಟ್ ಮಾಡಿರೋ ಕೂದಲು, ಕ್ಯಾಮರಾ ಅಭ್ಯಾಸ. ಮೋಹನ್ ದೃಷ್ಟಿಯನ್ನ ಕೆಳಗೆ ಇಳಿಸಿದನು. ಅವನನ್ನು ಒಂದು ಬೆಂಚಿನಲ್ಲಿ ಕುಳಿತುಕೊಳ್ಳಲು ಹೇಳಿದರು. ಅವನು ಒಬ್ಬನೇ. ಇತರ ಸ್ಪರ್ಧಿಗಳು ಸ್ವಲ್ಪ ದೂರ ನಿಂತು ಮಾತನಾಡುತ್ತಿದ್ದರು. ಯಾರೋ ಗೊಣಗಿದರು, ಅವನೇನಾ ಮ್ಯೂಸಿಕ್ ಇಲ್ಲದೆ ಹಾಡಿದವ? ಹೌದು, ಅವನೇ. ಮೋಹನ್ಗೆ ಕೇಳಿದರು, ಆದರೆ ಪ್ರತಿಕ್ರಿಯಿಸಲಿಲ್ಲ. ಅವನು ಇಲ್ಲಿ ಉತ್ತರಿಸಲು ಬಂದಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಬಾಗಿಲು ತೆರೆಯಿತು. ಜಡ್ಜ್ಗಳು ಹೊರಬಂದರು. ಅವರ ಮುಖಗಳಲ್ಲಿ ಏನೂ ಸ್ಪಷ್ಟವಾಗಿರಲಿಲ್ಲ. ಮಹಿಳಾ ಜಡ್ಜ್ ಎಲ್ಲರತ್ತ ನೋಡಿದರು. ನಾವು ಹೆಸರುಗಳನ್ನು ಕರೆಯುತ್ತೇವೆ, ಅವರು ಹೇಳಿದರು. ಯಾರ ಹೆಸರು ಬರುತ್ತದೆಯೋ ಅವರು ಮುಂದಿನ ರೌಂಡ್ಗೆ ಹೋಗುತ್ತಾರೆ. ಮೊದಲ ಹೆಸರು, ಚಪ್ಪಾಳೆಗಳು. ಎರಡನೇ ಹೆಸರು, ಯಾರೋ ತಾಯಿ ಸಂತೋಷದಿಂದ ಅತ್ತಳು. ಮೂರನೇ ಹೆಸರು, ಮೋಹನ್ನ ಉಸಿರು ವೇಗವಾಯಿತು. ಹೆಸರುಗಳು ಬರುತ್ತಲೇ ಇದ್ದವು. ಐದು, ಏಳು, ಒಂಬತ್ತು. ಒಟ್ಟು ಹತ್ತು ಜನರನ್ನ ಆಯ್ಕೆ ಮಾಡಬೇಕಿತ್ತು. ಒಂಬತ್ತನೇ ಹೆಸರು ಕರೆಯಲ್ಪಟ್ಟಿತು. ಇನ್ನೂ ಒಂದು ಸ್ಥಾನ ಮಾತ್ರ ಉಳಿದಿತ್ತು. ಹಾಲ್ನಲ್ಲಿ ಮೌನ. ಮಹಿಳಾ ಜಡ್ಜ್ ಕೊನೆಯ ಚೀಟಿ ನೋಡಿದರು. ಕೆಲವು ಕ್ಷಣ ತಡ ಮಾಡಿ ನಂತರ ಹೇಳಿದರು, ಮೋಹನ್. ಕೆಲವು ಕ್ಷಣಗಳವರೆಗೆ ಮೋಹನ್ಗೆ ತಪ್ಪಾಗಿ ಕೇಳಿದ್ದೇನೆಂದು ಭಾಸವಾಯಿತು. ಹಿಂದಿನಿಂದ ಯಾರೋ ಸಣ್ಣದಾಗಿ ತಳ್ಳಿದರು, ನಿನ್ನ ಹೆಸರು. ಅವನು ಎದ್ದನು. ಹೆಜ್ಜೆಗಳು ಜಾರಿದವು, ಆದರೆ ಮುಂದೆ ನಡೆದ. ಮಹಿಳಾ ಜಡ್ಜ್ ಅವನತ್ತ ನೋಡಿದರು. ಈ ಬಾರಿ ಅವರ ಕಣ್ಣುಗಳಲ್ಲಿ ಪ್ರಶ್ನೆ ಇರಲಿಲ್ಲ, ಬೇರೆ ಏನೋ ಇತ್ತು. ಬಹುಶಃ ಅದು ಸ್ವೀಕಾರ. ಮುಂದಿನ ರೌಂಡ್ ಲೈವ್ ಫೈನಲ್, ಅವರು ಹೇಳಿದರು. ಸಾವಿರಾರು ಜನರು, ಲೈವ್ ಟೆಲಿಕಾಸ್ಟ್. ಮೋಹನ್ನ ಹೊಟ್ಟೆ ಕುಗ್ಗಿದಂತೆ ಅನಿಸಿತು. ಆ ರಾತ್ರಿ ಅವನು ಮನೆಗೆ ಹಿಂತಿರುಗಿದನು. ತಾಯಿ ಮೌನವಾಗಿ ಕುಳಿತಿದ್ದಳು. ಹೆಸರು ಬಂತ? ಮೋಹನ್ ತಲೆಯಾಡಿಸಿದ. ತಾಯಿ ಅವನ ನೆತ್ತಿಗೆ ಕೈ ಇಟ್ಟಳು. ಈಗ ಭಯ ಹೆಚ್ಚಾಗುತ್ತದೆ. ಹೌದು, ಮೋಹನ್ ಹೇಳಿದನು. ಆಗ ನೀನು ಸರಿಯಾದ ದಾರಿಯಲ್ಲಿದ್ದೀಯಾ, ತಾಯಿ ನಗುತ್ತಾ ಹೇಳಿದರು. ಫೈನಲ್ ದಿನ ಬಂತು. ಅದೇ ಆಡಿಟೋರಿಯಂ, ಆದರೆ ಈ ಬಾರಿ ದ್ವಿಗುಣ ಬೆಳಕು. ಹೊರಗೆ ಬ್ಯಾನರ್ಗಳು, ಒಳಗೆ ಕ್ಯಾಮರಾಗಳು. ಪ್ರೇಕ್ಷಕರು ತುಂಬಿದ್ದರು. ಆಂಕರ್ ಧ್ವನಿ ಉನ್ನತವಾಗಿತ್ತು. ವಾತಾವರಣ ಗಂಭೀರವಾಗಿತ್ತು.
ಮೋಹನ್ ಬ್ಯಾಕ್ ಸ್ಟೇಜ್ನಲ್ಲಿ ನಿಂತಿದ್ದನು. ಇನ್ನೂ ಅದೇ ಬಟ್ಟೆಗಳು, ಆದರೆ ಸ್ವಚ್ಛವಾಗಿತ್ತು. ಯಾರೋ ಹೊಸ ಬಟ್ಟೆ ನೀಡಲು ಪ್ರಯತ್ನಿಸಿದ್ದರು, ಆದರೆ ಅವನು ನಿರಾಕರಿಸಿದ್ದನು. ಇದೇ ಸರಿಯಾಗಿದೆ ಎಂದನು. ಮಹಿಳಾ ಜಡ್ಜ್ ಅವನ ಬಳಿ ಬಂದರು. ಭಯ ಆಗ್ತಿದ್ಯಾ? ಹೌದು, ಅವರು ತಲೆ ಆಡಿಸಿ ಹೇಳಿದರು. ಮೊದಲ ಬಾರಿ ನನಗೂ ಆಗಿತ್ತು. ಅವನ ಹೆಸರು ಕರೆಯಲ್ಪಟ್ಟಿತು. ಮೋಹನ್ ವೇದಿಕೆಗೆ ಹೋದನು. ಬೆಳಕು ಕಣ್ಣಿಗೆ ಚುಚ್ಚಿತು. ಜನರ ಗುಂಪು ಕಾಣಿಸಲಿಲ್ಲ. ಕೇವಲ ಧ್ವನಿಗಳು ಮಾತ್ರ ಕೇಳಿಸ್ತಿತ್ತು. ಆಂಕರ್ ಹೇಳಿದರು, ನೀವು ನಿಮ್ಮನ್ನ ಹೇಗೆ ನೋಡುತ್ತೀರಿ? ಮೋಹನ್ ಮೈಕ್ ಹಿಡಿದನು. ಹೇಗಿದ್ದೀನೋ ಹಾಗೆ ಎಂದನು ಮತ್ತು ಹಾಡಲು ಸಿದ್ಧನಾದನು. ಮೋಹನ್ ಉಸಿರು ಎಳೆದನು. ಮ್ಯೂಸಿಕ್ ಆರಂಭವಾಯಿತು. ಇದು ಕೊನೆಯ ಅವಕಾಶ. ಈಗ ಹಿಂತಿರುಗಲು ಏನೂ ಉಳಿದಿರಲಿಲ್ಲ. ಮ್ಯೂಸಿಕ್ ಶುರುವಾದಾಗ ಈ ಬಾರಿ ಮೋಹನ್ ಕಣ್ಣು ಮುಚ್ಚಲಿಲ್ಲ. ಅವನು ಮುಂದೆ ಕುಳಿತಿದ್ದ ಜನರನ್ನ ನೋಡಲು ಬಯಸಿದನು, ಯಾರ ಮುಂದೆ ನಿಂತಿದ್ದಾನೆಂದು ತಿಳಿಯಲು. ಮೊದಲ ಸಾಲಿನಲ್ಲಿ ಮೊದಲ ದಿನ ನಕ್ಕವರೇ ಇದ್ದರು. ಹಿಂದೆ ಕ್ಯಾಮರಾಗಳು, ಮೇಲೆ ಲೈಟ್ಸ್ಗಳು ಮತ್ತು ಎಲ್ಲೋ ಒಂದು ಮೂಲೆಯಲ್ಲಿ ಅವನ ತಾಯಿ ಕುಳಿತಿದ್ದಳು. ಹಳೆಯ ಸೀರೆ, ಆದರೆ ಕಣ್ಣುಗಳು ಹೆಮ್ಮೆಯಿಂದ ತುಂಬಿದ್ದವು. ಮೋಹನ್ ಮೈಕನ್ನು ಎರಡೂ ಕೈಗಳಿಂದ ಹಿಡಿದನು. ಇದು ವೇಗದ ಪ್ರದರ್ಶನದ ಹಾಡಲ್ಲ. ಇದು ನಿಧಾನ, ಸರಳ ಮತ್ತು ಅಪಾಯಕಾರಿ. ಯಾಕಂದ್ರೆ ಇಂತಹ ಹಾಡುಗಳಲ್ಲಿ ಅಡಗಿಕೊಳ್ಳಲು ಜಾಗವಿಲ್ಲ. ಮೊದಲ ಶ್ರುತಿ ತೆಗೆದುಕೊಂಡನು. ಧ್ವನಿ ಸ್ಥಿರವಾಗಿದ್ದವು. ನಡುಗದ ಓಡದ ಧ್ವನಿ. ಏನೇ ಆಗ್ಲಿ, ಇಂದು ತನ್ನನ್ನು ಸಾಬೀತುಪಡಿಸಲಿದ್ದೇನೆ ಎಂಬ ನಿರ್ಧಾರ ಮಾಡಿದಂತೆ ತಯಾರಾಗಿದ್ದ. ಹಾಲ್ ನಿಧಾನವಾಗಿ ಮೌನಗೊಂಡಿತು. ಇದು ನಿಯಮದಿಂದ ಬರುವ ಮೌನವಲ್ಲ, ಇದು ಗಮನದಿಂದ ಬರುವ ಮೌನ. ಮೋಹನ್ ಹಾಡುತ್ತಿದ್ದನು, ಆದರೆ ಹಾಡು ವಿಭಿನ್ನವಾಗಿ ಕೇಳಿಸ್ತಿತ್ತು. ಅದರಲ್ಲಿ ಗೆಲ್ಲುವ ಹಸಿವು ಇರಲಿಲ್ಲ. ತಾನು ಅತ್ಯುತ್ತಮನೆಂದು ಸಾಬೀತುಪಡಿಸುವ ಹಠ ಇರಲಿಲ್ಲ. ಕೇವಲ ಒಂದು ಮಾತ್ರ ಇತ್ತು. ಅದು ಏನಂದ್ರೆ, ನಾನಿಲ್ಲಿ ಇದ್ದೇನೆ, ಹೇಗಿದ್ದೇನೋ ಹಾಗೆ. ಎರಡನೇ ಅಂತರದಲ್ಲಿ ಧ್ವನಿ ಸ್ವಲ್ಪ ಭಾರವಾಯಿತು. ಸ್ವಲ್ಪ ನೋವು ಹೊರಬಂದಿತು, ಸ್ವಲ್ಪ ದಣಿವು. ಅನೇಕ ಗಾಯಕರು ಇಲ್ಲಿ ಧ್ವನಿಯನ್ನ ನಿಯಂತ್ರಿಸಲು ಪ್ರಯತ್ನಿಸ್ತಾರೆ. ಮೋಹನ್ ಪ್ರಯತ್ನಿಸಲಿಲ್ಲ. ಆ ದಣಿವನ್ನು ಹಾಗೆ ಹೋಗಲಾಡಿಸಿದನು. ಜನಸಮೂಹದಲ್ಲಿ ಯಾರೋ ಆಳವಾದ ಉಸಿರು ಎಳೆದರು, ಯಾರೋ ಕಣ್ಣು ಒರೆಸಿದರು. ಕ್ಯಾಮರಾ ಆಪರೇಟರ್ನ ಕೈ ಕೆಲ ಸೆಕೆಂಡುಗಳ ಕಾಲ ನಿಂತಿತು. ಮಹಿಳಾ ಜಡ್ಜ್ ಅವರ ಕಣ್ಣುಗಳು ಈಗ ಸ್ಕ್ರೀನ್ ಮೇಲೆ ಇರಲಿಲ್ಲ, ನೇರವಾಗಿ ಮೋಹನ್ ಮೇಲೆ. ಕೊನೆಯ ಸಾಲು ಬಂತು. ಮೋಹನ್ ಧ್ವನಿಯನ್ನ ಹೆಚ್ಚಿಸಲಿಲ್ಲ, ಅದನ್ನ ನಿಧಾನಗೊಳಿಸಿದನು. ಯಾವುದೇ ನಾಟಕೀಯ ವಿರಾಮವಿಲ್ಲದೆ ಹಾಡು ಮುಗಿಸಿದನು. ಕೆಲವು ಸೆಕೆಂಡುಗಳವರೆಗೆ ಚಪ್ಪಾಳೆ ಇರಲಿಲ್ಲ. ಆಂಕರ್ ಗಾಬರಿಯಾದನು. ಟಿವಿಗೆ ಇದು ಅಪಾಯಕಾರಿ ಕ್ಷಣ. ಆದರೆ ಜಡ್ಜಸ್ಗಳು ಏನೂ ಹೇಳಲಿಲ್ಲ. ನಂತರ ಹಿಂದಿನ ಸಾಲಿನಿಂದ ಒಂದು ಚಪ್ಪಾಳೆ, ಮತ್ತೊಂದು, ನಂತರ ಅಣೆಕಟ್ಟು ಒಡೆದಂತೆ ಒಮ್ಮೆಲೆ ಚಪ್ಪಾಳೆಗಳ ಸುರಿಮಳೆ. ಜನರಿಗೆ ಏನೋ ಅರ್ಥವಾದಾಗ ಬರುವ ಚಪ್ಪಾಳೆ ಅದು. ಮೋಹನ್ ತಲೆ ತಗ್ಗಿಸಿದನು ಅಷ್ಟೇ. ಅವನು ವೇದಿಕೆಯಿಂದ ಇಳಿದು ಹಿಂಬದಿಗೆ ನಡೆಯತೊಡಗಿದನು. ಹಾಡಿದ್ದು ಸಾಕಾಯಿತೋ ಇಲ್ಲವೋ ಎಂಬುದು ಅವನಿಗೆ ಗೊತ್ತಿರಲಿಲ್ಲ.
ಜಡ್ಜ್ಗಳ ಚರ್ಚೆ ಪ್ರಾರಂಭವಾಯಿತು. ಮೈಕ್ಗಳು ಆಫ್ ಆಗಿದ್ದರೂ ಮುಖಗಳು ಬಹಳ ಹೇಳುತ್ತಿದ್ದವು. ಮಹಿಳಾ ಜಡ್ಜ್ ಮಾತನಾಡುತ್ತಿದ್ದರು, ಕೈಗಳು ಚಲಿಸುತ್ತಿದ್ದವು. ಪುರುಷ ಜಡ್ಜ್ ಕೇಳುತ್ತಿದ್ದರು, ಮಧ್ಯೆ ಮಧ್ಯೆ ತಲೆ ಆಡಿಸುತ್ತಿದ್ದರು. ಮೋಹನ್ ನೀರಿನ ಗ್ಲಾಸ್ ಹಿಡಿದನು. ಕೈಗಳು ನಡುಗುತ್ತಿದ್ದವು. ಈಗ ಭಯ ಮತ್ತೆ ಹಿಂದಿರುಗಿತ್ತು. ಕೆಲವು ನಿಮಿಷಗಳ ನಂತರ ಆಂಕರ್ ಮತ್ತೆ ವೇದಿಕೆಗೆ ಬಂದನು. ನಿರ್ಣಯ ಆಗಿದೆ ಎಂದನು. ಮೋಹನ್ ಕಣ್ಣು ಮುಚ್ಚಿದನು. ಫಲಿತಾಂಶದ ಮೊದಲು ತನ್ನನ್ನು ತಾನು ಹಿಡಿದುಕೊಳ್ಳುವ ಅವನ ವಿಧಾನ ಅದು. ಈ ವರ್ಷದ ಸಿಂಗಿಂಗ್ ಸ್ಪರ್ಧೆಯ ವಿಜೇತ. ಒಂದು ಸಣ್ಣ ವಿರಾಮ. ಮೋಹನ್. ಶಬ್ದ ಮೊಳಗಿತ್ತು. ನಂತರ ಗದ್ದಲ. ಮೋಹನ್ ಕಣ್ಣು ತೆರೆದನು. ಅವನಿಗೆ ನಂಬಿಕೆ ಬರಲಿಲ್ಲ. ಮಹಿಳಾ ಜಡ್ಜ್ ನಿಂತಿದ್ದರು. ಚಪ್ಪಾಳೆಗಳನ್ನು ಹೊಡೆಯುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಅದೇ ಗಂಭೀರತೆ ಇತ್ತು. ಆದರೆ ಈಗ ಅದಕ್ಕೆ ಜೊತೆಯಾಗಿ ಗೌರವವೂ ಇತ್ತು. ಮೋಹನ್ ಮತ್ತೆ ವೇದಿಕೆಗೆ ಹೋದನು. ಟ್ರೋಫಿ ಅವನ ಕೈಗೆ ಬಂತು. ಅದು ಭಾರಿ ಆಗಿರಲಿಲ್ಲ, ಆದರೆ ಹೊಣೆಗಾರಿಕೆ ಅಂತ ಅನಿಸಿತು. ಆಂಕರ್ ಕೇಳಿದರು, ಈಗ ನಿಮ್ಗೆ ಏನನ್ನಿಸ್ತಿದೆ? ಮೋಹನ್ ಮೈಕ್ ಹಿಡಿದನು. ಜನರತ್ತ ನೋಡಿದನು. ನಂತರ ತನ್ನ ತಾಯಿಯತ್ತ ನೋಡಿ ಕೇವಲ ಇಷ್ಟು ಮಾತ್ರ ಹೇಳಿದ, ಈಗ ನನಗೆ ಭಯ ಆಗ್ತಿಲ್ಲ. ಅದೇ ಕ್ಷಣದಲ್ಲಿ ಇದು ಕೇವಲ ಒಂದು ಜಯವಾಗಿರಲಿಲ್ಲ, ಇದೊಂದು ಆರಂಭವಾಗಿತ್ತು. ಟ್ರೋಫಿ ಕೈಗೆ ಬಂದ ನಂತರವೂ ಮೋಹನ್ಗೆ ತನ್ನ ಜೀವನ ಬದಲಾಗಿದೆ ಎಂಬ ಅನುಭವವಾಗಲಿಲ್ಲ. ವೇದಿಕೆಯಲ್ಲಿ ಫ್ಲ್ಯಾಶ್ಗಳು ಮಿನುಗುತ್ತಿವೆ. ಜನರು ಅವನ ಹೆಸರು ಕೂಗುತ್ತಿದ್ದಾರೆ. ಇಂಟರ್ವ್ಯೂಗಾಗಿ ಮೈಕ್ಗಳು ಮುಂದೆ ಬರುತ್ತಿವೆ. ಆದರೆ ಅವನ ಒಳಗೆ ಒಂದು ವಿಚಿತ್ರ ಖಾಲಿತನ. ಮನಸ್ಸು ಇನ್ನೂ ಅಲ್ಲಿ ಅಂಟಿಕೊಂಡಂತೆ, ಕಸದ ಗುಡ್ಡದ ಪಕ್ಕ ಕುಳಿತು ಹಾಡುತ್ತಿದ್ದ ಜಾಗದಲ್ಲಿ. ಕಾರ್ಯಕ್ರಮ ಮುಗಿಯಿತು. ಜನರು ಮನೆಗೆ ಹಿಂತಿರುಗತೊಡಗಿದರು. ಆಡಿಟೋರಿಯಂ ನಿಧಾನವಾಗಿ ಖಾಲಿಯಾಯಿತು. ಆದರೆ ಮೋಹನ್ ಇನ್ನೂ ಬ್ಯಾಕ್ ಸ್ಟೇಜ್ನಲ್ಲಿ ಒಂದು ಕುರ್ಚಿಯಲ್ಲಿ ಕುಳಿತಿದ್ದನು. ಟ್ರೋಫಿ ಅವನ ಕಾಲಿನ ಬಳಿಯಲ್ಲಿತ್ತು. ಅದನ್ನ ಕೈಗೆ ತೆಗೆದುಕೊಳ್ಳಲು ಸಹ ಅವನು ಹೆದರಿದಂತೆ ತೋಚುತ್ತಿತ್ತು. ಮಹಿಳಾ ಜಡ್ಜ್ ಅವನ ಬಳಿಗೆ ಬಂದರು. ನೀನು ಮನೆಗೆ ಹೇಗೆ ಹೋಗುತ್ತೀಯಾ ಎಂದು ಕೇಳಿದರು. ಮೋಹನ್ ಸಹಜವಾಗಿ ಉತ್ತರಿಸಿದ, ನಡೆಯುತ್ತಾ. ಅವರು ಕೆಲವು ಕ್ಷಣ ಅವನತ್ತ ನೋಡಿದರು. ನಂತರ ಹೇಳಿದರು, ಇನ್ನು ಹಾಗೆ ಆಗೋದಿಲ್ಲ. ಅದೇ ರಾತ್ರಿ ಒಂದು ಕಾರು ಅವನನ್ನು, ಅವನ ತಾಯಿಯನ್ನು ಅವರ ಗುಡಿಸಲಿನ ಪ್ರದೇಶದವರೆಗೆ ಬಿಟ್ಟು ಹೋಯಿತು. ನೆರೆಹೊರೆಯವರು ಮೊದಲ ಬಾರಿ ಅಷ್ಟು ದೊಡ್ಡ ಕಾರು ಅಲ್ಲಿ ನಿಂತಿದ್ದನ್ನ ನೋಡಿದರು. ಜನರು ಕಿಟಕಿಗಳಿಂದ ಕೇಕೆ ಹಾಕಿದರು. ಯಾರು ಯಾರೋ ಕೇಳಿದರು. ತಾಯಿ ಕೇವಲ ಇಷ್ಟು ಹೇಳಿದರು, ನನ್ನ ಮಗ ಹಾಡುತ್ತಾನೆ. ಮುಂದಿನ ವಾರ ಮೋಹನ್ನ ಜೀವನ ಹೊರಗಿನಿಂದ ಮಿನುಗತೊಡಗಿತು. ಟಿವಿ ಚಾನೆಲ್ಗಳು, ಪತ್ರಿಕೆಗಳು, ಸೋಷಿಯಲ್ ಮೀಡಿಯಾ. ಕಸ ಕಲೆ ಹಾಕುವ ಹುಡುಗ ಸಿಂಗಿಂಗ್ ಚಾಂಪಿಯನ್. ಜನರಿಗೆ ಕತೆ ಇಷ್ಟವಾಯಿತು. ಆದರೆ ಕತೆಯ ಹಿಂದಿನ ಹುಡುಗ ಇನ್ನೂ ಅದೇ ಆಗಿದ್ದ. ಕಷ್ಟಗಳು ಆರಂಭವಾದವು. ಅವನನ್ನ ದೊಡ್ಡ ಸ್ಟುಡಿಯೋಗೆ ಕರೆದಾಗ ಎಸಿ ಇರುವ ಕೊಠಡಿ, ದುಬಾರಿ ಮೈಕ್ಗಳು, ಗೋಡೆಗಳ ಮೇಲೆ ಸೌಂಡ್ ಪ್ರೂಫ್ ಪ್ಯಾನಲ್ಗಳು. ಎದುರು ಕುಳಿತವರು ಧ್ವನಿಯನ್ನಲ್ಲ, ಫಲಿತಾಂಶವನ್ನ ಕೇಳಲು ಬಯಸುತ್ತಿದ್ದರು. ಮೊದಲ ರೆಕಾರ್ಡಿಂಗ್ನಲ್ಲಿ ಮೋಹನ್ ಸಿಲುಕಿದನು. ಎರಡನೆಯದ್ದಲ್ಲೂ. ಒಬ್ಬ ವ್ಯಕ್ತಿ ಫೈಲ್ ಮುಚ್ಚುತ್ತಾ ಹೇಳಿದರು, ಕಥೆ ಬಲವಾಗಿದೆ, ಆದರೆ ಧ್ವನಿಯನ್ನ ಇನ್ನೂ ಹೊಳಪು ಮಾಡಬೇಕು.
ಮೋಹನ್ ಮೌನವಾಗಿದ್ದನು. ಹೊರಬರುತ್ತಿದ್ದಾಗ ಅವನಿಗೆ ಮತ್ತೆ ಅದೇ ಜಾಗದಲ್ಲಿ ನಿಂತಿರುವಂತೆ ಅನಿಸಿತು. ತಾನಿಲ್ಲಿ ಉಳಿಯಲು ಯೋಗ್ಯನೆಂದು ಸಾಬೀತುಪಡಿಸಬೇಕಾದ ಜಾಗದಲ್ಲಿ. ಅದೇ ಸಂಜೆ ಅವನು ಮಹಿಳಾ ಜಡ್ಜ್ಗೆ ಫೋನ್ ಮಾಡಿದನು. ಮೇಡಮ್, ಬಹುಶಃ ನಾನು ಇಲ್ಲಿ ಹೊಂದಿಕೊಳ್ಳೋದಿಲ್ಲ. ಅಲ್ಲಿಂದ ಕೆಲವು ಕ್ಷಣ ಮೌನ. ನಂತರ ಧ್ವನಿ ಬಂತು. ನೀನು ಹೊಂದಿಕೊಳ್ಳಲು ಬಂದಿಲ್ಲ, ನೀನು ಕಲಿಯಲು ಬಂದಿದ್ಯಾ. ಅವರವನನ್ನು ಒಬ್ಬ ಮ್ಯೂಸಿಕ್ ಟೀಚರ್ಗೆ ಪರಿಚಯಿಸಿದರು. ಕಠಿಣ ವ್ಯಕ್ತಿ, ಹೆಚ್ಚು ಮಾತನಾಡೋದಿಲ್ಲ. ಮೊದಲ ದಿನವೇ ಹೇಳಿದರು, ಇಲ್ಲಿ ಯಾವ ಟ್ರೋಫಿಯೂ ಕೆಲಸಕ್ಕೆ ಬರೋದಿಲ್ಲ. ಆರಂಭ ಕಷ್ಟವಾಗಿತ್ತು. ಶ್ರುತಿ ಹಿಡಿಯುವುದು, ಉಸಿರು ಹಿಡಿಯುವುದು, ತಾಳದಲ್ಲಿ ಉಳಿಯುವುದು. ಅನೇಕ ಬಾರಿ ಮೋಹನ್ಗೆ ತನ್ನ ಧ್ವನಿಯೇ ತನ್ನಿಂದ ದೂರವಾಗುತ್ತಿರುವಂತೆ ಅನ್ನಿಸ್ತಿತ್ತು. ಒಂದು ದಿನ ದಣಿದು ಅವನು ಹೇಳಿದನು, ಸರ್, ಮೊದಲು ಹಾಡೋದು ಸುಲಭವಾಗಿತ್ತು. ಟೀಚರ್ ಉತ್ತರಿಸಿದರು, ಯಾಕಂದ್ರೆ ಆಗ ನೀನು ಭಯಪಡುತ್ತಿರಲಿಲ್ಲ, ಈಗ ನೀನು ಕಳೆದುಕೊಳ್ಳೋದಕ್ಕೆ ಭಯಪಡ್ತೀಯ. ಈ ಮಾತು ಮೋಹನ್ನೊಳಗೆ ಎಲ್ಲೋ ಅಂಟಿಕೊಂಡಿತು. ಅದೇ ರಾತ್ರಿ ಅವನು ಒಬ್ಬನೇ ಹಾಡಿದನು. ಯಾವುದೇ ರೆಕಾರ್ಡಿಂಗ್ ಇಲ್ಲದೆ, ಯಾವುದೇ ಜಡ್ಜಸ್ ಇಲ್ಲದೆ, ಯಾವುದೇ ಕ್ಯಾಮರಾ ಇಲ್ಲದೆ, ಕೇವಲ ತನಗಾಗಿ. ಮತ್ತು ಅವನಿಗೆ ನೆನಪಾಯಿತು ಅವನು ಯಾಕೆ ಹಾಡುತ್ತಿದ್ದಾನೆಂದು. ನಿಧಾನವಾಗಿ ಅವನ ಧ್ವನಿಯಲ್ಲಿ ಸ್ಥಿರತೆ ಬರತೊಡಗಿತು, ತಂತ್ರ ಸೇರತೊಡಗಿತು. ಆದರೆ ಸತ್ಯ ಉಳಿಯಿತು. ಒಂದು ವರ್ಷದ ನಂತರ ಅವನ ಮೊದಲ ಹಾಡು ರೇಡಿಯೋದಲ್ಲಿ ಮೊಳಗಿದಾಗ ಯಾರೂ ಹೇಳಲಿಲ್ಲ ಇವನೇ ಆ ಕಸ ಕಲೆ ಹಾಕುತ್ತಿದ್ದ ಹುಡುಗನೆಂದು. ಜನರು ಕೇವಲ ಇಷ್ಟು ಹೇಳಿದರು, ಧ್ವನಿ ಚೆನ್ನಾಗಿದೆ. ಮೋಹನ್ ರೇಡಿಯೋ ಆಫ್ ಮಾಡಿ ನಕ್ಕನು. ಯಾಕಂದ್ರೆ ಈಗ ಅವನಿಗೆ ಗೊತ್ತಾಗಿತ್ತು, ನಿಜವಾದ ಜಯ ಟ್ರೋಫಿ ಅಲ್ಲ, ನಿಜವಾದ ಜಯ ಜನರ ಬೆಂಬಲ. ನಿಮಗೆ ಈ ಕತೆ ಇಷ್ಟವಾದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇಂತಹ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ಯಾವ ನಗರ ಅಥವಾ ಹಳ್ಳಿಯಿಂದ ನೋಡ್ತಿದ್ದೀರೋ ಅಂತ ಬರೆಯೋದನ್ನು ಮರಿಬೇಡಿ. ನಮಗೂ ಬೆಂಬಲ ನೀಡಿ ಸಹಕರಿಸಿ. ಕಥೆಯನ್ನು ಪೂರ್ತಿಯಾಗಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು.